ನಮಸ್ಕಾರ, ನನ್ನ ಹೆಸರು ಯೇಸುದಾಸ್ ಅಂತ. ನಾನು ಇಸಾಕ್ ಅವರ ತಮ್ಮ. ಸೊ ಇವತ್ತು ಆ, ಆಕಸ್ಮಿಕವಾಗಿ ನಮ್ಮ ತಮ್ಮ ಅವರು ನಾಲ್ಕು ನಮ್ ಇವತ್ತು ಸತ್ತೋಗಿದ್ದಾರೆ, ತೀರ್ಕೊಂಡು ಹೋಗಿದ್ದಾರೆ. ನಾವು ಇದರ ಬಗ್ಗೆ ವಿಚಾರ ಮಾಡ್ಬೇಕಂತ ನೋಡಿದಾಗ ಹಿಂದೆ ಒಂದು ಹತ್ತು ವರ್ಷದಿಂದ, ಹತ್ತು ಹನ್ನೊಂದು ವರ್ಷದಿಂದ ಅವ್ರಿಗೆ ಒಂದು ಅಕ್ರಮ ಸಂಬಂಧ ಇತ್ತು. ಸೊ ಆ ಸಂಬಂಧ ನಾವು ಭಾಳ ಸರಿ ಇದ್ರ ಬಗ್ಗೆ ನಾವು ಅವ್ರಿಗೆ ಹೇಳಿದ್ವಿ. ನಮ್ಮ ತಮ್ಮಗೂ ಎರಡು ಮೂರು ಸರಿ ನಾವು ಮತ್ತೆ ಹೇಳಿದೀವಿ, ಪೊಲೀಸ್ ಸ್ಟೇಷನ್ಗೂ ಎರಡು ಸರಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಆದ್ರೂ ಮತ್ತೆ ಮತ್ತೆ ಬಂದಾಗ ಆ, ಸ್ವಲ್ಪ ದಿವಸ ಚೆನ್ನಾಗಿದ್ನು, ಆದ್ಮೇಲೆ ಅವ್ರು ಕರೆಸಿದಾರೋ ಏನೋ ಗೊತ್ತಿಲ್ಲ. ಸೊ ಇವತ್ತು ಆ ಸತ್ಯದ ಕಾರಣ ನಾವು ಆ ಕರಿಯಮ್ಮ ಅಂತ ಅವ್ರ ಹೆಸರು. ಸೊ ಅವರು ಬೆಳಗಲ್ಲಿದು ಊರ್ನವ್ರು ಅವರು. ಸೊ ಅವ್ರಲಿಂದ ನಮ್ಮ ತಮ್ಮ ಭಾಳ ನೊಂದ್ಕೊಂಡು ಭಾಳ ಇಕ್ಕಟ್ಟು ಪರ್ಸನಲ್ಲಿ ಇದ್ದನು. ಅದಾದ್ಮೇಲೆ ಇವತ್ತು ಆ, ಈ ರೀತಿ ಇದಾಗಿದೆ. ಸೊ ನಾವು ಆ, ಇಲ್ಲಿ ರೂರಲ್ ಕಂ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಸೊ ನಮ್ಮ ಸರ್ ಚನ್ನ ಚನ್ನನವರವರು ನಮಗೆ ನ್ಯಾಯ ಮಾಡ್ತಾರೆ ಅಂತ ಹೇಳಿದ್ದಾರೆ.
ಚೆನ್ನಣ್ಣವ್ರು ಸರ್.
ನಾವು ಸಂಪೂರ್ಣವಾಗಿ ನಂಬ್ತಾ ಇದ್ದೇವೆ ಅವ್ರು ನಮ್ಗೆ ನ್ಯಾಯ ಮಾಡ್ತಾರಂತೆ. ಆ, ಈ ಈ ವಿಷಯದಲ್ಲಿ ಸೊ ಖಚಿತವಾಗಿ ನಮಗೆ ಕ್ಲಿಯರ್ ರಿಪೋರ್ಟ್ ಅನ್ನೋದು ನಮ್ಗೆ ಬೇಕು. ಸೊ ಏ ರೀತಿಯಲ್ಲಿ ನಮ್ಮ ತಮ್ಮ ಆ, ಸತ್ತಿದ್ದಾನಂತೆ. ಸೊ ದಯವಿಟ್ಟು ಆ, ನಿಮ್ಗೆಲ್ಲ ಮೀಡಿಯಾವ್ರಿಗೆ ನಾನು ಆ, ಕಳಕಳಿ ಕೇಳ್ತಿದ್ದೆ, ನಮ್ಮ ತಮ್ಮದ ವಿಷಯದಲ್ಲಿ ಸೊ ನ್ಯಾಯವಾದ ತೀರ್ಪು ನಮ್ಮ ಸ ಆ, ಬರ್ಬೇಕಂತ ನಾನು ಬೇಡ್ತಾ ಇದ್ದೀನಿ.